ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಡಾಕ್ಟರ್ ಶಿವರಾಮ ಕಾರಂತರ ಜೀವನ ಚರಿತ್ರೆ ಬಗ್ಗೆ ತಿಳಿಸ್ಕೊಡ್ತೀನಿ. ಜ್ಞಾನಪೀಠ ಪುರಸ್ಕೃತ ಡಾಕ್ಟರ್ ಶಿವರಾಮ ಕಾರಂತರು ಹುಟ್ಟಿದ್ದು ಉಡುಪಿ ಜಿಲ್ಲೆಯ ಕೋಟಾದಲ್ಲಿ ಸಾವಿರದ ಒಂಬೈನೂರ ಎರಡು ಅಕ್ಟೋಬರ್ ಹತ್ತರಂದು ಜನಿಸಿದರು. ಶತಮಾನಕ್ಕೆ ನಾಲ್ಕು ವರ್ಷಗಳಷ್ಟೇ ಕಮ್ಮಿಯಾಗಿ ಬಾಳಿ ತಮ್ಮ ಜೀವಿತಾವಧಿಯಲ್ಲಿ ಸುಮಾರು ನಾನ್ನೂರ ಇಪ್ಪತ್ತ ಏಳು ಪುಸ್ತಕಗಳನ್ನು ರಚಿಸಿದರು. ಕಡಲ ತೀರದ ಭಾರ್ಗವ, ನಡೆದಾಡುವ ವಿಶ್ವಕೋಶ ಎಂದೇ ಕರೆಯಲ್ಪಡುವ ಇವರು ವಿಶ್ವವಿದ್ಯಾಲಯಗಳಲ್ಲಿ ಪದವಿ ಅಥವಾ ಸ್ನಾತಕೋತ್ತರ ಪಡೆದಿಲ್ಲದಿದ್ದರೂ ಸಹ ಅವರ ಸಾಹಿತ್ಯ ಪರಿಶ್ರಮ ಅಪಾರವಾದದ್ದು. ನಿರಂತರ ಪ್ರಯೋಗಶೀಲರಾಗಿದ್ದ ಕೋಟ ಶಿವರಾಮ ಕಾರಂತರು ಕನ್ನಡ ಚಿತ್ರರಂಗದಲ್ಲಿ ಕೂಡ ತಮ್ಮ ಪ್ರಯೋಗ ಆರಂಭ ಮಾಡಿದ್ದರು. ಮೂಕಿ ಚಿತ್ರ ನಿರ್ಮಾಣಕ್ಕೆ ಕೈ ಹಾಕುವ ಮೂಲಕ ಇವರು ಕನ್ನಡ ಚಲನಚಿತ್ರಕ್ಕೆ ಪಾದಾರ್ಪಣೆಯನ್ನು ಸಹ ಮಾಡಿದ್ದರು. ಅಂದರೆ ಶಿವರಾಮ ಕಾರಂತರು ಹುಟ್ಟಿದ್ದು ಉಡುಪಿ ಜಿಲ್ಲೆಯ ಕೋಟಾದಲ್ಲಿ ಸಾವಿರದ ಒಂಬೈನೂರ ಎರಡು ಅಕ್ಟೋಬರ್ ಹತ್ತರಂದು. ಇವರ ಸಾಹಿತ್ಯ ಕೊಡುಗೆ ಅಪಾರವಾದದ್ದು. ಸುಮಾರು ನಾನ್ನೂರ ಇಪ್ಪತ್ತ ಏಳು ಪುಸ್ತಕಗಳನ್ನು ತಮ್ಮ ಜೀವಿತಾವಧಿಯಲ್ಲಿ ಇವರು ರಚಿಸಿದರು. ಇವರ ಪರಿಸರ ಹೋರಾಟ ಪ್ರೇಮದ ನೋಡೋದಾದರೆ, ನಿಜ ಜೀವನದಲ್ಲೂ ಪರಿಸರದ ಉಳಿವಿಗೆ ಹೋರಾಡಿದ ಇವರು ಕೈಗಾ ಅಣು ವಿದ್ಯುತ್ ಸ್ಥಾವರದ ವಿರುದ್ಧ ಹೋರಾಟಕ್ಕೆ ನಾಯಕತ್ವ ವಹಿಸಿದ್ದು ಪ್ರಖ್ಯಾತವಾಗಿದೆ. ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ, ಭಾರತದ ಬಹುತೇಕ ಸ್ಥಳಗಳು, ವಿದೇಶಗಳ ಸಾಂಸ್ಕೃತಿಕ ಕೇಂದ್ರಗಳಿಗೆ ತಮ್ಮ ಜೀವಿತದ ಕೊನೆಗಾಲದವರೆಗೂ ಪ್ರವಾಸ ಮಾಡಿದ್ದರು. ಜ್ಞಾನದಾರಿಯಲ್ಲಿ ಅವರನ್ನು ಕೊಂಡೊಯ್ದ ಪ್ರೀತಿಯ ಕಾರಂತಜ್ಜ ಆಗಿದ್ದರು. ಇವರನ್ನು ಇವರು ಕರ್ನಾಟಕದ ಮೂಲೆ ಮೂಲೆಗಳು, ಭಾರತದ ಬಹುತೇಕ ಸ್ಥಳಗಳು ಹಾಗೂ ವಿದೇಶಗಳಿಗೂ ಸಹ ತಮ್ಮ ಜೀವಿತಾವಧಿಯವರೆಗೂ ಪ್ರವಾಸವನ್ನು ಕೈಗೊಂಡಿದ್ದರು. ಜ್ಞಾನದಾರಿಯಲ್ಲಿ ಕೊಂಡೊಯ್ದ ಪ್ರೀತಿಯ ಕಾರಂತಜ್ಜ ಅಂತ ಇವರನ್ನು ಸಹ ಕರೆಯಲಾಗುತ್ತೆ. ಇನ್ನು ಇವರ ವಿದ್ಯಾಭ್ಯಾಸ ಬಾಲ್ಯ ನೋಡೋದಾದರೆ, ಕಡಲ ತೀರದ ಭಾರ್ಗವ ಎಂದೇ ಪ್ರಖ್ಯಾತಿ ಪಡೆದ ಕಾರಂತರು ಉಡುಪಿ ಜಿಲ್ಲೆಯ ಕೋಟಾದಲ್ಲಿ ಸಾವಿರದ ಒಂಬೈನೂರ ಎರಡು ಅಕ್ಟೋಬರ್ ಹತ್ತರಂದು ಬ್ರಾಹ್ಮಣ ಕುಟುಂಬದಲ್ಲಿ ಶೇಷ ಕಾರಂತರು ಮತ್ತು ಲಕ್ಷ್ಮೀ ಕಾರಂತರ ಮಗನಾಗಿ ಜನಿಸಿದರು. ಇವರ ತಂದೆಗೆ ಒಂಬತ್ತು ಜನ ಮಕ್ಕಳಲ್ಲಿ ಇವರು ನಾಲ್ಕನೆಯವರಾಗಿದ್ದರು. ಇವರು ತಮ್ಮ ಶಾಲಾ ಶಿಕ್ಷಣವನ್ನು ಕುಂದಾಪುರದ ಶಾಲೆಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ತಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಮುಗಿಸಿದರು. ಮುದ್ದಣ ಕವಿಯ ಗುರುಗಳಾಗಿದ್ದ ಮಳಲಿ ಸುಬ್ಬರಾಯರು ಸಹ ಇವರಿಗೆ ಗುರುಗಳಾಗಿದ್ದರು. ಈ ಮಳಲಿ ಸುಬ್ರ ಸುಬ್ಬರಾಯರಿಂದ ಶಿವರಾಮ ಕಾಂತ ಕಾರಂತರಿಗೆ ಯಕ್ಷಗಾನದ ಒಲವು ಸಹ ಅತಿ ಹೆಚ್ಚಾಗಿ ಬೆಳೆಯಿತು. ಇವರು ಯಕ್ಷಗಾನಕ್ಕೂ ಸಹ ತಮ್ಮ ಕೊಡುಗೆಯನ್ನು ನೀಡಿದ್ದಾರೆ. ಕಾರಂತರಿಗೆ ಪರಿಸರವೆಂದರೆ ಬಹಳ ಪ್ರೀತಿ. ಇವರು ಬಾಲ್ಯದಲ್ಲಿ ಕೆರೆ, ಏರಿ, ಸಮುದ್ರ ತೀರ, ಮರ ಮರದ ನೆರಳಿನ ಪ್ರದೇಶಗಳಲ್ಲಿ ಹೆಚ್ಚು ಸಮಯವನ್ನು ಕಳೆಯುತ್ತಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತು ಗಾಂಧೀಜಿಯವರು ಸ್ವತಂತ್ರ ಹೋರಾಟದಲ್ಲಿ ಶಾಲಾ ಮಕ್ಕಳು ಭಾಗವಹಿಸಬೇಕೆಂದು ಕರೆ ಕೊಟ್ಟರು. ಆ ಆ ಚಳುವಳಿ ಆ ಚಳುವಳಿಯಲ್ಲಿ ಶಿವರಾಮ ಕಾರಂತರು ಸಹ ಭಾಗಿಯಾಗಿದ್ದರು. ಮನುಷ್ಯ ಎಷ್ಟು ಕಲಿತರೂ ಕಲಿಯಬೇಕಾದದ್ದೇ ಬಹಳ ಎಂದು ನಂಬಿರುವ ಇವರಿಗೆ ಬದುಕೇ ಒಂದು ಜೀವನ ಪಾಠಶಾಲೆಯಾಗಿತ್ತು. ಇನ್ನಿವರ ಕವನ ಸಂಕಲನಗಳು ನೋಡೋದಾದರೆ ರಾಷ್ಟ್ರಗೀತ ಸುಧಾಕರ, ಸೀಳ್ಗವನಗಳು ಇವರ ಕವನ ಸಂಕಲನಗಳು. ಶಿವರ ಅನೇಕ ಕಾದಂಬರಿ ರಚಿಸಿದ್ದಾರೆ. ಅದರಲ್ಲಿ ಕೆಲವು ಕಾದಂಬರಿಗಳು ಅಳಿದ ಮೇಲೆ, ಆಳ ನಿರಾಳ, ಅದೇ ಊರು ಅದೇ ಮರ, ಉಕ್ಕಿದ ನೊರೆ, ಒಂಟಿ ದನಿ, ಒಡ ಹುಟ್ಟಿದವರು, ಅಂಟಿದ ಅಪರಂಜಿ, ಕನ್ಯಾಬಲಿ, ಕರುಳಿನ ಕರೆ, ನಾವು ಕಟ್ಟಿದ ಸ್ವರ್ಗ, ದೇವದೂತರು, ಮರಳಿ ಮಣ್ಣಿಗೆ, ಮುಗಿದ ಯುದ್ಧ, ವಿಚಿತ್ರಕೂಟ ಇವು ಇವರ ಕಾದಂಬರಿಗಳು. ಇನ್ನಿವರ ಆತ್ಮಕಥನ ನೋಡೋದಾದರೆ ಸ್ಮೃತಿ ಪಟಲದಿಂದ ಒಂದು, ಎರಡು, ಮೂರು ಆಯ್ದ ಭಾಗಗಳು. ಇನ್ನು ಹುಚ್ಚು ಮನಸ್ಸಿನ ಹತ್ತು ಮುಖಗಳು. ಇನ್ನು ಇವರ ಪುರ ಪ್ರಶಸ್ತಿ ಅಥವಾ ಪುರಸ್ಕಾರಗಳು ನೋಡೋದಾದರೆ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ, ಪದ್ಮವಿಭೂ ಪದ್ಮಭೂಷಣ, ಪಂಪ ಪ್ರಶಸ್ತಿ, ರಾವ್ ಬಹದ್ದೂರ್ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಗೌರವ ಡಾಕ್ಟರೇಟ್ ಪ್ರಶಸ್ತಿಗಳು ಲಭಿಸಿವೆ. ಇವರ ನಿಧನ. ಅರ್ಥಪೂರ್ಣ ಬದುಕು ಕಳೆದ ಸಾಹಿತ್ಯ ದಿಗ್ಗಜ ಡಾಕ್ಟರ್ ಶಿವರಾಮ ಕಾರಂತರು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಏಳು ಡಿಸೆಂಬರ್ ಒಂಬತ್ತರಂದು ನಿಧನ ಹೊಂದಿದರು. ನಿಸರ್ಗದ ಚೆಲುವಿನೊಂದಿಗೆ ಅವಿರತವಾಗಿ ಕನ್ನಡ ಸಾಹಿತ್ಯ ಸೃಷ್ಟಿಸಿದವರು ಶಿವರಾಮ ಕಾಂತ್ ಕಾರಂತರು. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಶಿವರಾಮ ಕಾರಂತರ ಒಂದು ಕಿರು ಜೀವನ ಪರಿಚಯ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.